ये BJP RSS वालों को अब मैं अच्छी तरह जानता हूं। इन पर थोड़ा सा दबाव डालो, थोड़ा सा धक्का मारो, डर के भाग जाते हैं ये लोग। जैसे उधर से ट्रंप ने एक इशारा किया, फोन उठाया, कहा मोदी जी क्या कर रहे हो, Narender Surrender. और जी हजूर करके नरेंद्र मोदी जी ने ट्रंप के इशारे का पालन किया।
ಭಾರತ ಹಾಗೂ ಪಾಕಿಸ್ತಾನ ನಡುವಿನ ಸೇನಾ ಸಂಘರ್ಷದ ವೇಳೆ ಅಮೆರಿಕಾದಿಂದ ಒಂದು ಫೋನ್ ಕಾಲ್ ಬರುತ್ತೆ. ಅದರ ಬೆನ್ನಲ್ಲೇ ನರೇಂದ್ರ ಮೋದಿ ಅವರು ಶರಣಾಗ್ತಾರೆ ಅಂತ ಲೋಕಸಭೆಯ ವಿರೋಧ ಪಕ್ಷದ ನಾಯಕ Rahul Gandhi ರೀಸೆಂಟ್ ಆಗಿ ಕೊಟ್ಟಿರೋ ಹೇಳಿಕೆ ಈಗ ಸಾಕಷ್ಟು ವಿವಾದಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಯಾಕಂದ್ರೆ BJP ನಾಯಕರು ಈಗ ರಾಹುಲ್ ಗಾಂಧಿಯ ವಿರುದ್ಧ ಕೂಡ ತಿರುಗಿ ಬಿದ್ದಿದ್ದಾರೆ. ಆದ್ರೆ Congress ಇದ್ರ ಬಗ್ಗೆ ಸಮರ್ಥನೆ ಮಾಡ್ಕೊಳ್ತಾ ಇದೆ. ಜೊತೆಗೆ ಒಂದಷ್ಟು ಮೀಮ್ಸ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡು ಮೋದಿ ಕಾಲೆಳೆಯೋ ಕೆಲಸಗಳನ್ನ ಮಾಡ್ತಾ ಇವೆ. Narender Surrender ಅಂತ ಹೇಳೋ ಮೂಲಕ Rahul Gandhi ಅಂತೂ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರೋದನ್ನ ನೀವೆಲ್ಲ ಅಬ್ಸರ್ವ್ ಮಾಡಿರಬಹುದು. BJP ಇದಕ್ಕೆ ಸುಮ್ಮನೆ ಕೂತಿಲ್ಲ, ವಾಗ್ದಾಳಿಯನ್ನ ನಡೆಸ್ತಾ ಇದೆ. ಮೋದಿ ಶರಣಾಗಿದ್ದಾರೆ ಅಂತ ಹೇಳೋ ಮೂಲಕ Rahul Gandhi ದೇಶದ ಸಶಸ್ತ್ರ ಪಡೆಗಳನ್ನ ಅವಮಾನ ಮಾಡಿದ್ದಾರೆ. ಈ ಮೂಲಕ ಆಪರೇಷನ್ ಸಿಂಧೂರದ ಯಶಸ್ಸನ್ನ ದುರ್ಬಲಗೊಳಿಸೋದ್ರ ಜೊತೆಗೆ ನೆರೆಯ ಪಾಕಿಸ್ತಾನವೂ ಮಾಡದ ಆರೋಪಗಳನ್ನ ಮಾಡಿದ್ದಾರೆ ಅಂತ ಹೇಳ್ತಾ ಇದೆ. ಜೊತೆಗೆ ಇದು ರಾಹುಲ್ ಗಾಂಧಿಯವರ ಈ ಟೀಕೆ ಏನಿದೆ ಇದು ಅನ್ಹೆಲ್ದಿ ಆಗಿದೆ, ಅಪಾಯಕಾರಿ ಮನಸ್ಥಿತಿಯನ್ನ ತೋರಿಸುತ್ತೆ. ಪಾಕಿಸ್ತಾನದ ಸೇನಾ ಮುಖ್ಯಸ್ಥ, ಅಲ್ಲಿನ ಪ್ರಧಾನಿ ಮತ್ತು ಅಲ್ಲಿನ ಭಯೋತ್ಪಾದಕ ಸೂತ್ರಧಾರರನ್ನು ಕೂಡ ಇವರು ಮೀರಿಸಿದ್ದಾರೆ ಅಂತ ಆರೋಪ ಮಾಡ್ತಿದ್ದಾರೆ. ಇನ್ನು ಭಾರತದ ವಿಭಜನೆಯ ನಂತರ ಚೀನಾ ಹಾಗೆ ಪಾಕಿಸ್ತಾನಗಳು ಭಾರತದ ಭೂಪ್ರದೇಶದ ಕೆಲವು ಭಾಗಗಳನ್ನ ಆಕ್ರಮಿಸಿಕೊಂಡಿವೆ. ಇತಿಹಾಸ ನೆಹರು ಗಾಂಧಿ ಕುಟುಂಬದ ಶರಣಾಗತಿಗಳಿಂದನೇ ತುಂಬಿದೆ. ಆದರೆ ಪ್ರಧಾನಿ ಮೋದಿಯವರು ಭಾರತ ಮಾತೆಯ ಸಿಂಹ ಅಂತ ಹೇಳ್ಕೊಂಡಿದೆ. Rahul Gandhi ಹಾಗೂ Congress ಶರಣಾಗತಿಯ ಇತಿಹಾಸವನ್ನ ಹೊಂದಿರಬಹುದು, ಆದರೆ ಭಾರತ ಯಾರ ಮುಂದೆನೂ ಶರಣಾಗೋದಿಲ್ಲ. ವಿರೋಧ ಪಕ್ಷಗಳ ಮೈತ್ರಿಯಲ್ಲಿ ಇಂಡಿಯಾ ಅನ್ನೋ ಹೆಸರಿರಬಹುದು, ಆದರೆ ಅವರ ಹೃದಯದಲ್ಲಿರೋದು ಪಾಕಿಸ್ತಾನ ಅಂತ ಹೇಳ್ತಾ ಇದೆ. ಟ್ರಂಪ್ ಅವರು 11 ಸಲ ಹೇಳಿದ್ರೋ ಏನೋ, ಒಟ್ನಲ್ಲಿ ಅವ್ರು ಹೇಳೋ ಹೇಳಿಕೆಗಳನ್ನೆಲ್ಲ Rahul Gandhi ನಂಬ್ತಾರೆ ಅನ್ನೋದನ್ನ ಇಲ್ಲಿ ಸ್ಪಷ್ಟಪಡಿಸಬೇಕು. ಸೇನಾ ಸಂಘರ್ಷ ಶಮನಕ್ಕೆ ಯಾರ ಮಧ್ಯಸ್ಥಿಕೆಯೂ ಇರಲಿಲ್ಲ ಅನ್ನೋದಾಗಿ ಈಗಾಗಲೇ ಭಾರತದ ಸಶಸ್ತ್ರ ಪಡೆಗಳು, ವಿದೇಶಾಂಗ ವ್ಯವಹಾರಗಳ ಸಚಿವರು ಅನೇಕ ಸಲ ಸ್ಪಷ್ಟಪಡಿಸಿದ್ದಾರೆ. ದೇಶದ ಸಶಸ್ತ್ರ ಪಡೆಗಳ ಶೌರ್ಯವನ್ನ ಕುಗ್ಗಿಸೋ ರೀತಿ ಹೇಳಿಕೆಗಳನ್ನ ಕೊಡ್ತಾ ಇರೋ Rahul Gandhi ಅವರು ರಾಹುಲ್ ಮುನೀರ್ ಹಾಗೆ ರಾಹುಲ್ ಶರೀಫ್ ಆಗಿದ್ದಾರೆ ಅಂತ Congress ನವರ ಹೆಸರಿನಲ್ಲಷ್ಟೇ ಭಾರತ ಇದೆ, ಆದರೆ ಹೃದಯದಲ್ಲಿ ಪಾಕಿಸ್ತಾನ ಇದೆ ಅಂತ ತಿರುಗೇಟು ಕೊಡೋ ಪ್ರಯತ್ನವನ್ನ ಇಲ್ಲಿ BJP ಮಾಡ್ತಾ ಇದೆ. ಬಟ್ Congress ಸಮರ್ಥನೆ ಮಾಡ್ಕೊಳ್ತಾ ಇದೆ. ಯಾವ ರೀತಿಯಾಗಿದೆ ಅಂದ್ರೆ, ನರೇಂದ್ರ ಮೋದಿ ಅಂದ್ರೆ ಭಾರತ ಮತ್ತು ಭಾರತ ಅಂದ್ರೆ ನರೇಂದ್ರ ಮೋದಿ ಅನ್ನೋದು BJP ಯ ತಪ್ಪು ತಿಳುವಳಿಕೆ. ಮೋದಿಯವರು ಪ್ರಧಾನಿಯಾಗಿ ಚತುರತೆಯಿಂದ ವಿಶ್ವಗುರುವಾಗಿ ಹೇಗೆ ರಾಷ್ಟ್ರೀಯ ಹಿತಾಸಕ್ತಿ ವಿಚಾರಗಳಲ್ಲಿ ಪದೇ ಪದೇ ಶರಣಾಗಿದ್ದಾರೆ ಅನ್ನೋದನ್ನ ರಾಹುಲ್ ಅವರ Narender Surrender ಹೇಳಿಕೆ ಒಳಗೊಂಡಿದೆ ಅಂತ ಹೇಳ್ಕೊಂಡಿದೆ. ಇನ್ನು BJP ಮತ್ತು RSS ಜನರ ಇತಿಹಾಸವೇ ಹೇಡಿತನದಿಂದ ಕೂಡಿದೆ. ಶೌರ್ಯದಿಂದ ಹೋರಾಡಿದ ಭಾರತೀಯ ಸೇನೆ ಪಾಕಿಸ್ತಾನವನ್ನ ಮಂಡಿಯೂರು ಹಾಗೆ ಮಾಡಿತ್ತು. ಆದರೆ ಟ್ರಂಪ್ ಕರೆ ಬಂದ ಕೂಡಲೇ ಮೋದಿ ಶರಣಾದ್ರು. ವ್ಯಾಪಾರದ ವಿಷಯವನ್ನ ಪ್ರಸ್ತಾಪ ಮಾಡಿ ಕದನ ವಿರಾಮ ಮಾಡಿಸಿದ್ದೀನಿ ಅಂತ ಟ್ರಂಪ್ ಈಗಾಗಲೇ ಅನೇಕ ಸಲ ಹೇಳಿದ್ದಾರೆ. ಇದಕ್ಕೆ ಮೋದಿ ಕಡೆಯಿಂದ ಇಲ್ಲಿ ತನಕ ಯಾವುದೇ ಆನ್ಸರ್ ಬಂದಿಲ್ಲ. ಅವರು ಉತ್ತರ ಕೊಡೋದೂ ಇಲ್ಲ, ಯಾಕಂದ್ರೆ ಅವರ ಕೆಲಸವೇ ಶರಣಾಗೋದಾಗಿದೆ. ಮೋದಿ ಅವರು ದೇಶದ ಪ್ರಧಾನಿಯಾಗಿರಬಹುದು, ಆದರೆ ದೇಶವೇ ಪ್ರಧಾನಿಯಲ್ಲ. ಪ್ರಧಾನಿಯಾದವರು ದೇಶದ ಸೇವಕರು. ನಮ್ಮ ದೇಶಕ್ಕೆ ಜಂಬೂದ್ವೀಪ, ಹಿಂದೂಸ್ತಾನ, ಭಾರತ, ಇಂಡಿಯಾ ಅಂತೆಲ್ಲ ಹೆಸರುಗಳಿವೆಯೇ ಹೊರತು ನರೇಂದ್ರ ಮೋದಿ ಅನ್ನೋ ಹೆಸರಿಲ್ಲ. 11 ವರ್ಷಗಳಲ್ಲಿ ಪ್ರತಿ ಸಲ ಮೋದಿ ಶರಣಾಗಿದ್ದಾರೆ. ಕಪ್ಪು ಹಣವನ್ನ ಹಿಂದಕ್ಕೆ ತರುವಲ್ಲಿ, ನಿರುದ್ಯೋಗ ಸಮಸ್ಯೆ ನಿವಾರಿಸುವಲ್ಲಿ, ರೈತರ ಆದಾಯ ದುಪ್ಪಟ್ಟು ಹೆಚ್ಚಿಸುವ ವಿಷಯಗಳಲ್ಲಿ ಮೋದಿ ಶರಣಾಗಿದ್ದಾರೆ. ಅಲ್ಲದೆ ಚೀನಾಗೆ ದಿಟ್ಟ ಉತ್ತರ ನೀಡುವಲ್ಲಿಯೂ ಮೋದಿ ವಿಫಲವಾಗಿದ್ದಾರೆ. ಚೀನಾಗೆ ಸಡ್ಡು ಹೊಡಿಬೇಕಂದ್ರೆ ಅವ್ರ್ಯಾಕೆ ಇಲ್ಲಿ ತನಕ ಚೀನಾದಿಂದ ಸರಕುಗಳನ್ನ ಖರೀದಿಸೋದಿಲ್ಲ ಅನ್ನೋ ನೀತಿಯನ್ನ ತಂದಿಲ್ಲ ಅಂತೆಲ್ಲ ಟೀಕೆ ಮಾಡ್ತಾ Rahul Gandhi ಅವರ ಹೇಳಿಕೆಯನ್ನ Congress ನವರು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಇದರ ಜೊತೆಗೆ ಪವನ್ ಖೇರಾ ಅವರು ಒಂದು ಹೇಳಿಕೆಯನ್ನ ಅವರು ಕೊಟ್ಟಿದ್ದಾರೆ. 11 ವರ್ಷಗಳ ಹಿಂದೆ ಬಂದಿದ್ದಂಥ ಮುಖದ್ದರ್ ಕಾ ಸಿಕಂದರ್ ಮೂವಿಯ ನೆನಪು ಮಾಡಿಕೊಂಡು ಮತ್ತೆ ಮೋದಿ ಕಾಲೆಳೆಯೋ ಪ್ರಯತ್ನ ಮಾಡಿದ್ದಾರೆ. ಹಾಗೆ ನರೇಂದರ್ ಕಾ ಸರೆಂಡರ್ ಆದ್ಮೇಲೆ BJP ಅವರು ಯಾರು ಕಾಣಿಸ್ಕೊಳ್ತಾನೆ ಇಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಇದ್ರ ಬಗ್ಗೆ ಏನು ಹೇಳ್ತಾನೆ ಇಲ್ಲ ಅಂತ ಕೂಡ ಒಂದಷ್ಟು ಟೀಕೆಗಳನ್ನ ಮಾಡಿದ್ರು. ಇನ್ನು Rahul Gandhi ಈ ಹೇಳಿಕೆಗೆ ಸಂಬಂಧಪಟ್ಟ ಹಾಗೆ ಮತ್ತೆ ಸಮರ್ಥನೆ ಮಾಡಿಕೊಂಡಿದ್ದಾರೆ. ನೀವು ಆ ರೀತಿ ಹೇಳಿಕೆ ಕೊಟ್ಟಿದ್ದಕ್ಕೆ ಏನ್ ಕಾರಣ ಅಂತ ಮಾಧ್ಯಮದವರು ಕೇಳಿದ್ದಕ್ಕೆ, ಹೌದು 11 ಸಲ ಟ್ರಂಪ್ ಅವರು ಹೇಳ್ತಾ ಇದ್ರು, ನಾನು ಮೋದಿ ಅವ್ರಿಗೆ ಕಾಲ್ ಮಾಡಿ ಹೇಳ್ದೆ, ಯುದ್ಧ ನಿಲ್ಲಿಸಬೇಕು ಅಂತ ಕೇಳಿದೆ, ಕದನ ವಿರಾಮ ಆಗಬೇಕು ಅಂತೆಲ್ಲ ಹೇಳ್ದೆ, ತಕ್ಷಣ ಯುದ್ಧ ನಿಲ್ಲಿಸಿದ್ರು ಅಂತ ಹೇಳ್ತಾ ಇದ್ರು ಮೋದಿ ಯಾಕೆ ಟ್ರಂಪ್ ಹೇಳಿಕೆಗೆ ಇನ್ನೂ ರಿಯಾಕ್ಟ್ ಮಾಡಿಲ್ಲ? ಇದರಲ್ಲೇ ಅರ್ಥ ಆಗುತ್ತಲ್ವಾ Narender Surrender ಅನ್ನೋ ಹೇಳಿಕೆಯನ್ನ ಮತ್ತೆ ರಿಪೀಟ್ ಮಾಡಿದ್ದಾರೆ. ಒಟ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಇದು ಹಾಟ್ ಟಾಪಿಕ್ ಆಗಿದೆ. ನರೇಂದ್ರ ಮೋದಿ ಅವರ ಸರ್ಕಾರ 11 ವರ್ಷ ಪೂರೈಸ್ತಾ ಇದ್ದ ಹಾಗೆ ಮತ್ತೆ ಅಂದ್ರೆ ಕಳೆದ 5 ದಿನಗಳ ಹಿಂದೆ ನಡೆದಿದ್ದಂತಹ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದ್ದು ಆರೋಪ ಪ್ರತ್ಯಾರೋಪಗಳು ನಡೀತಾ ಇವೆ. ಜೊತೆಗೆ ಆಪರೇಷನ್ ಸಿಂಧೂರ ನಂತರ ನಡೆದ ಕದನ ವಿರಾಮ ಭಾರತದ ರಾಜಕೀಯ ಜಟಾಪಟಿಗೂ ಕೂಡ ಪ್ರಮುಖ ಕಾರಣವಾಗಿದೆ ಅಂತ ಹೇಳ್ಬೋದು. ಆದ್ರೆ ಒಂದಷ್ಟು ಮಂದಿ ಕಣ್ಮುಂದೆ ಇದೆ ಭಾರತ ಯಾವ ರೀತಿಯಾಗಿ ಪಾಕಿಸ್ತಾನದ ಸೇನಾ ನೆಲೆಗಳ ಮೇಲೆ ಟಾರ್ಗೆಟ್ ಮಾಡಿ ವೈಮಾನಿಕ ದಾಳಿಯನ್ನ ಮಾಡ್ತು, ಉಗ್ರರ ನೆಲೆಗಳನ್ನ ಉಡೀಸ್ ಮಾಡ್ತು, ಎಲ್ಲವೂ ಕೂಡ ಕಣ್ಮುಂದೆ ಇದ್ರೂನು ಇದು ಭಾರತೀಯ ಸೇನೆಗೆ Congress ಅವಮಾನ ಮಾಡೋ ರೀತಿಯಲ್ಲಿ ಆಡ್ತಾ ಇದೆ ಅನ್ನೋ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ. ಆದ್ರೆ Congress ಮಾತ್ರ ಬೇರೆ ವಿಚಾರಗಳನ್ನ ಪ್ರಸ್ತಾಪ ಮಾಡದೆ ಟ್ರಂಪ್ ಅವರ ಮಾತಿಗೆ ಮೋದಿ ಶರಣಾದ್ರು ಅನ್ನೋ ರೀತಿಯಲ್ಲಿ ಇದನ್ನ ಬಿಂಬಿಸಿಕೊಂಡು ಮೋದಿ ಕಾಲೆಳೆಯೋ ಪ್ರಯತ್ನಗಳನ್ನು ಕೂಡ ಇಲ್ಲಿ ಮಾಡ್ತಾ ಇದೆ. BJP ಸಾಕಷ್ಟು ಸಮರ್ಥನೆ ಮಾಡ್ಕೊಳ್ತಾ ಇದ್ರು ಮುಂದಿನ ದಿನಗಳಲ್ಲಿ ಮೋದಿ ಇದಕ್ಕೆ ಉತ್ತರ ಕೊಡ್ತಾರಾ?
ಟ್ರಂಪ್ ಅವರ ಹೇಳಿಕೆಗೆ ಏನಾದರೂ ರಿಯಾಕ್ಟ್ ಮಾಡ್ತಾರಾ? ಹಾಗೆ Narender Surrender ಅಂತ ಹೇಳಿರೋ ರಾಹುಲ್ ಗಾಂಧಿಗೆ ಏನಾದರೂ ತಿರುಗೇಟು ಕೊಡೋ ಪ್ರಯತ್ನವನ್ನ ಮಾಡ್ತಾರಾ? ಕಾದು ನೋಡೋಣ.
India and with Pakistan. And I spoke to Pakistan, I spoke to India. They have really great leaders. But they were going at it, and they could have gone at it nuclear, both nuclear countries, strong nuclear countries. And I talked about trade, and I said, we're not doing trade if you guys are going to be throwing bombs at each other. And they both stopped. And I stopped that war immediately. That was
Narender Surrender, हाँ, इस पर काफी राजनीतिक बहस हो रही है। हाँ। ये क्या कहेंगे?
तो इसमें मतलब सवाल क्या आपका?
सवाल है कि मतलब
Trump, President of United States Trump ने 11 बार बोला है कि उन्हें उनके दबाव पर नरेंद्र मोदी जी रुके थे। तो मैं तो वही बोल रहा हूं जो ट्रंप जी बोल रहे हैं, 11 बार बोला है। नरेंद्र मोदी जी ने ट्रंप के कमेंट के बारे में कोई बयान नहीं दिया। नरेंद्र मोदी जी को कहना चाहिए कि ट्रंप झूठ बोल रहे हैं। Thank you.
पिछले 11 साल से एक पिक्चर बना रहे थे अपने हीरो की, मुकद्दर का सिकंदर। पिक्चर बन गई। पिक्चर बनने के बाद जब निकल कर आई, वो निकली नरेंद्र का सरेंडर। मुकद्दर का सिकंदर तो पता नहीं कहां गया। और नरेंद्र का सरेंडर जो आप बार बार देखते हैं, भक्तों को अब जाकर दिख रहा है। कई भक्त अब बेचारे हताश भी हो गए, निराश भी हो गए, सोशल मीडिया से दूर भी हो गए, व्हाट्सएप में ग्रुप छोड़ रहे हैं। हमें समझ में आता है उनका दर्द। देखिए, बहादुरी जो होती है ना, इंसान के चरित्र में होती है, उसका कोई इंजेक्शन नहीं होता। कोई दवाई का डोज ले लिया, बूस्टर शॉट ले लिया, ये सब नहीं चलता। बहादुरी तो अगर है तो है, नहीं है तो नहीं है। तो ये भक्तों के सरेंडर में बहादुरी बिल्कुल नहीं दिखेगी। कायरता का इतिहास इनका अपना खुद, इनके संगठन का खुद, जब इतिहास ही कायरता का है और ऐसा व्यक्ति अगर देश की बागडोर संभालता है तो देश का भविष्य खतरे में पड़ता है। वर्तमान में आपको सामने दिख रहा है।